ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕಾರಟಗಿ ತಾಲೂಕಿನ ಸಿದ್ದಾಪುರ ಸಮೀಪದ ಉಳೇನೂರು ಗ್ರಾಮದಲ್ಲಿ ಮದ್ಯಪಾನ, ಮಟ್ಕಾ ಮತ್ತು ಇಸ್ಪೇಟ್ ನಿಷೇಧಿಸುವ ದಿಟ್ಟ ನಿರ್ಧಾರ ಕೈಗೊಂಡ ಊರಿನ ನಾಗರಿಕರು. ಉಳೇನೂರಿನಲ್ಲಿ ಕಳೆದ ಭಾನುವಾರ ಗ್ರಾಮ ಸಭೆಯನ್ನ ನಡೆಸಿದ ಗ್ರಾಮಸ್ಥರು ಸಭೆಯಲ್ಲಿ ಮದ್ಯಪಾನವನ್ನ ಯಾರೂ ಕೂಡ ಊರಲ್ಲಿ ಮಾರಕೂಡದು ಮತ್ತು ಮಟ್ಕಾ ಹಾಗೂ ಇಸ್ಪೇಟ್ಗಳನ್ನ ಆಡಕೂಡದು. ಹಾಗೆ ಗ್ರಾಮಸ್ಥರು ಯಾರೂ ಸಹ ಇಂತಹ ದುಶ್ಚಟಗಳನ್ನ ಬೆಂಬಲಿಸುವ ಕಾರ್ಯವನ್ನ ಮಾಡಬಾರದು ಎಂದು ಉಳೇನೂರು ಗ್ರಾಮದ ಹಿರಿಯರು ಮತ್ತು ಬಹುತೇಕ ಜನರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಟ್ಕಾ ಹಾಗೂ ಇಸ್ಪೇಟ್ ಆಟದಿಂದ ಅನೇಕ ಕುಟುಂಬಗಳು ಬೀದಿ ಪಾಲಾಗಿವೆ. ಇನ್ನು ಮದ್ಯಪಾನ ದುಶ್ಚಟಕ್ಕೆ ಹಲವರು ದಾಸರಾಗುತ್ತಿದ್ದು ಅನೇಕ ಕುಟುಂಬಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿವೆ. ಹೀಗಾಗಿ ಗ್ರಾಮದಲ್ಲಿ ಮುಂದಿನ ದಿನಗಳಲ್ಲಿ ಇಂತಹ ದುಶ್ಚಟಕ್ಕೆ ಯಾರೊಬ್ಬರೂ ಸಹ ಬಲಿಯಾಗಬಾರದು. ಗ್ರಾಮಸ್ಥರೆಲ್ಲರೂ ನೆಮ್ಮದಿಯ ಜೀವನ ನಡೆಸಬೇಕು. ಇದಕ್ಕಾಗಿ ನಾವೆಲ್ಲರೂ ಈ ನಿರ್ಧಾರ ಕೈಗೊಳ್ಳಬೇಕಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಭಗತ್ ಸಿಂಗ್, ನೇತಾಜಿ ಮುಂತಾದ ಮಹನೀಯರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ಅನೇಕ ಯುವಕರು ಈ ಕಾರ್ಯಕ್ಕೆ ಮುಂದೆ ಬಂದು ಊರಿನ ಹಿರಿಯರ ಸಮ್ಮುಖದಲ್ಲಿ ಎಲ್ಲಾ ಊರಿನ ಜನರ ಸಭೆಯನ್ನ ಸೇರಿಸಿ ಈ ನಿರ್ಧಾರವನ್ನ ಕೈಗೊಂಡರು.
ಗೌಡ, ಊರಾಗ ಇಸ್ಪಟ್ ದಂಧೆ ಜಾಸ್ತಿ ಆಗೈತಿ. ಆಡ್ಸಾರ ಕೂಡ ಊರಾಗ ಆಡಿಸ್ತಾರ. ಮತ್ತೆ ಅದೊಂದು ಬಂದ್ ಮಾಡ್ರ. ಮತ್ತೆ ಗಾಡಿ ಮಾರ್ಕೊಂಡಾರ ಎಲ್ಲರೂ ತಾಳಿ ಗುದ್ದಾಡಕತ್ತಾರ ಓಣಿಗಳು.
ಬಾರ್ ಬಿಡ್ತೇಕ ಬಾ. ನಿಮ್ದ ಬಾರೋ ಇದ.
ಏ, ಯಾವ
ಜಾಗ ಕೊಟ್ಟು ಇಡಿಸ್ತಾರ ಅವ್ರು.
ನಮ್ಮ ಊರಾಗ ಒಟ್ಟ ಮಾರಿಲ್ಲ.
ಜಾಗ ಕೊಟ್ಟು ಇಡಿಸ್ತಾರಮ್ಮ. ಮಾತಾಡ್ರ, ಅದಕ್ಕೇನ ಬಂದ್ರೈತೆ. ಒಳ್ಳೆ ಆಗ್ಬಿಟ್ಟು ಬಿಡ್ತ ಹಂಗಂದ್ರ. ಒಲೆ ಮೇಲೆ ಅಂದ್ರೆ ಒಳ್ಳೆ ಇಟ್ಬಿಡ್ತು ನಾನು ಒಳ್ಳೆ ಅಲ್ಲಿ. ಅಲ್ಲಿ ಹೆಂಗೈತೆ ನಮ್ದು? ನಮ್ದು ಹೆಂಗೈತೆ ಶೆಡ್ ಅದ? ಒಲೆ ಮೇರೆಲ್ಲ ಗಿಲ್ ಮೇರೆಲ್ಲ ಓಟ್ ಕಲಾಸ.
ಏ ಒಲೆ ಮೇರೆ ಅಂತ ನೋಡಿ, ಇಲ್ಲ ಅಂತ ಹೇಳು.
ಏ, ಒಲೆ ಮೇರೆ ಪಲ್ ಮೇರೆ ಯಾವ್ದಿಲ್ಲ ಅಂತ ಹೇಳ್ಬಿಡ್ರ.
ಸಿದ್ದಾಪುರ ಬಾಡಿಗೆ ಮಕ್ಳಿಗೆ ಮನುಷ್ಯ.
ಯಾರು ಅವನಂದ ಬಸ್ ಅಂತ ಹೇಳಲ್ಲ, ಬಸ್ ಹೆಚ್ಚಿದ ಇಸ್ಪಟ್ ಪಾಸ್ಪೋರ್ಟ್ ಹೊಸ. ಏ ಕನ್ನಡ ಕನ್ನಡ ಐತಾರ. ಏ ನೋಡ್ರಿ ರಚಿಕದ ಎಲ್ಲದಕ್ಕಂತ ಮಾಡೀನಿ ಹಂಗ ಹೊಂಟ. ಈಗಲೇ ಈಗಲೇ ಹೋಗ ಹೋಗ ಮಾತಾಡ. ದಂಧೆ ನಡ್ಸಕೈತ್ರ ಮೇಡಮ್. ವಾಲ್ಮೇರಿ ವಾಲ್ಮೇರಿ ಬೇಡ, ಯಾವ್ದು ಬೇಡ ಅಂಕರ್ ಅಳ ಮೇಲೆ ಹಾಕ್ತೀವಿ ನೋಡ್ರಿ ನಾವು. ಸಂಪೂರ್ಣ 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 ಭಾಳ ದಿನ ಆತು ಕ್ಯಾಮ್ರಾ ತಿರಿ ಬಿಡ.
ನಮ್ಮ ಒಟ ನಮ್ಮ ಮೊದಲ ಮೇರೆ ಮಾರಂಗಿಲ್ಲಪ್ಪ.
ವಾಲ್ಮೇರಿ ದಾಟಿ ಹಂಗ ವಾಲ್ಮೇರಿ ದಾಟ್ಬೇಕು ಒಟ್ಟ.
ಟೆಂಡ್ರ್ ಟೆಂಡ್ರ್ ಅಂತಂದು ಬಂದಾರಂತ ಏನ್ ಮತ್ತೆ?
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.